ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Bhuvi Kannada Vlogs ಚಾನಲ್ಗೆ ಸ್ವಾಗತ. ನಮ್ಮ ರಾಯರ ಆಶೀರ್ವಾದ ಮತ್ತು ಅನುಗ್ರಹ ಸದಾ ಎಲ್ಲರ ಮೇಲಿರಲಿ ಅಂತ ಹೇಳಿ ಗುರುಗಳಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮಂತ್ರಾಲಯಕ್ಕೆ ಹೋದಾಗ ನಮ್ಮ ರಾಘವೇಂದ್ರ ಗುರುಗಳ ಪೂರ್ಣ ಅನುಗ್ರಹ ಸಿಗಲು ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ನಾನು ಹಾಕುವಂಥ ಪ್ರತಿಯೊಂದು ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ವಿಡಿಯೋನ ಶೇರ್ ಮಾಡೋದ್ರಿಂದ ಸಾಕಷ್ಟು ರಾಯರ ಬಗ್ಗೆ ಮಾಹಿತಿಗಳನ್ನು ತಿಳ್ಕೊಳ್ತಾರೆ, ಅವರಿಗೂ ತುಂಬ ಅನುಕೂಲ ಆಗುತ್ತೆ. ತುಂಬ ಜನ ಮಂತ್ರಾಲಯಕ್ಕೆ ಹೋಗ್ತಾರೆ, ರಾಯರ ದರ್ಶನ ಮಾಡ್ಕೊಂಡು ಬರ್ತಾರೆ, ಆದರೂ ಕೂಡ ಪೂರ್ಣ ಫಲ ಸಿಕ್ಕಿರೋದಿಲ್ಲ. ಅಂದರೆ ನೀವು ಅಂದ್ಕೊಂಡಿರೋವಂಥ ಕೆಲಸ ಕಾರ್ಯಗಳು ಆಗಿರೋಲ್ಲ. ಆದ್ದರಿಂದ ಕೆಲವು ಮಾಹಿತಿಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ, ಅದರಂತೆ ಮಾಡಿ ಖಂಡಿತ ರಾಯರ ಅನುಗ್ರಹ ಹಾಗೂ ಪೂರ್ಣ ಫಲ ಸಿಗುತ್ತೆ. ಮೊದಲಿಗೆ ಮಂತ್ರಾಲಯಕ್ಕೆ ಹೋದಾಗ ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿ ನಂತರ ತುಂಗಭದ್ರಾ ನದಿಯಿಂದ ಬರುವ ದಾರಿಯಲ್ಲೇ ಮಂಚಾಲಮ್ಮ ದೇವಿಯ ದರ್ಶನ ಮಾಡಬೇಕು. ಆಮೇಲೆ ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನ ಮಾಡಬೇಕು. ನಿಮ್ಮ ಕೋರಿಕೆ ಕಷ್ಟಗಳು ಏನಿದೆ ಎಲ್ಲ ರಾಯರ ಬಳಿ ಹೇಳ್ಕೊಳ್ಬೇಕು ಸ್ನೇಹಿತರೆ. ಹಾಗೆ ರಾಯರ ದರ್ಶನ ಮಾಡಿದ ನಂತರ ಅಲ್ಲೇ ಎದುರುಗಡೆ ಇರುವ ಆಂಜನೇಯ ಮುಖ್ಯ ಪ್ರಾಣ ದೇವರನ್ನು ಕೂಡ ಪ್ರಾರ್ಥನೆ ಮಾಡಿಕೊಳ್ಬೇಕು. ನಿಮ್ಮ ಕೋರಿಕೆ ಕಷ್ಟಗಳನ್ನು ಹೇಳ್ಕೊಳ್ಬೇಕು. ಹೀಗೆ ರಾಯರ ಬಳಿ ಕೇಳ್ಕೊಂಡ್ಮೇಲೆ ಮುಖ್ಯವಾಗಿ ಏನು ಮಾಡಬೇಕು ಅಂದರೆ, ಪಕ್ಕದಲ್ಲೇ ಇರುವ ವಾದೀಂದ್ರ ತೀರ್ಥರ ಬೃಂದಾವನದ ಹತ್ತಿರ ಬಂದು ನಿಮ್ಮ ಕೋರಿಕೆ ಕಷ್ಟಗಳನ್ನು ವಾದೀಂದ್ರ ತೀರ್ಥರ ಹತ್ತಿರ ಹೇಳಿ, ನೀವು ಗುರುಗಳಿಗೆ ಹೇಳಿ ನನ್ನ ಕೋರಿಕೆಯನ್ನು ಸಂಪೂರ್ಣ ಮಾಡಿ ಅಂತ ಕೇಳ್ಕೊಳ್ಬೇಕು. ಈ ರೀತಿ ನೀವು ವಾದೀಂದ್ರ ತೀರ್ಥರ ಬಳಿ ಕೇಳ್ಕೊಳ್ಳೋದ್ರಿಂದ ವಾದೀಂದ್ರ ತೀರ್ಥರು ಗುರುರಾಯರಿಗೆ ಸೂಚನೆಯನ್ನು ಕೊಡ್ತಾರಂತೆ. ಈ ರೀತಿ ನೀವು ಮಂತ್ರಾಲಯಕ್ಕೆ ಹೋದಾಗ ಮಾಡೋದ್ರಿಂದ ರಾಯರ ಪೂರ್ಣ ಫಲ ಸಿಗುತ್ತೆ ಅಂತ ಹೇಳಬಹುದು. ಹಾಗಂತ ನೀವು ಮಂತ್ರಾಲಯಕ್ಕೆ ಹೋಗಿ ಸುಮ್ಮನೆ ರಾಯರ ದರ್ಶನ ಮಾಡೋದ್ರಿಂದ ಫಲ ಸಿಗೋದಿಲ್ಲ ಅಂತಲ್ಲ, ಸಿಗುತ್ತೆ. ಆದರೆ ಪೂರ್ಣ ಫಲ ಸಿಗಬೇಕು ಅಂದರೆ ಈಗ ಹೇಳಿದಂಥ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನು ಹೆಚ್ಚು ರಾಯರ ಬಗ್ಗೆ ಮಾಹಿತಿಗಳನ್ನು ತಿಳ್ಕೊಳ್ಬೇಕು ಅಂದರೆ ನನ್ನ ಚಾನಲ್ನಲ್ಲೇ ರಾಯರಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ ಮಾಡಿದ್ದೀನಿ, ನೋಡಿ. Thank you.